ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕಂಪ್ಯೂಟರ್ ಅವೇರ್ನೆಸ್ ಏನಿದೆ ಪ್ರಶ್ನೋತ್ತರಗಳ ಸೀರೀಸ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಮುಂಬರುವ ಪಿ ಡಿ ಒ ಮತ್ತೆ ಗ್ರೂಪ್ ಸಿ ಎಕ್ಸಾಮ್ಗಳಿಗೆ. ಕೆ ಪಿ ಎಸ್ ಸಿ ಅಲ್ಲಿ ಯಾವ ಫಾರ್ಮ್ಯಾಟ್ ಅಲ್ಲಿ ಬಂದಿತ್ತು, ಯಾವ ಕ್ವಶನ್ಸ್ ಬಂದಿತ್ತು, ಇವೆಲ್ಲ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ. ವೆರಿ ಇಂಪಾರ್ಟೆಂಟ್ ಇದು ಎಕ್ಸಾಮ್ಸ್ಗೆ. ಮುಂಬರುವ ಎಕ್ಸಾಮ್ಸ್ ಕೂಡ ಇದನ್ನೇ ಬೇರೆ ರೀತಿ ಕ್ವಶನ್ಸ್ ನ ಸ್ವಲ್ಪ ಬೇರೆ ರೀತಿ ಕೇಳ್ತಾನೆ. ನಾವು ಇತ್ತೀಚೆಗೆ ಮಾಡ್ತಿರ್ತಕ್ಕಂಥ ಎಲ್ಲಾ ಸೀರೀಸ್ಗಳು ಕನ್ನಡ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಪೇಪರ್ ಟೂ ಅಂತ ಸಪರೇಟ್ ಪ್ಲೇ ಲಿಸ್ಟ್ ಇದೆ ಸ್ನೇಹಿತರೆ, ಅಲ್ಲಿ ಸಿಗುತ್ತೆ ನಿಮ್ಗೆ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ಪ್ಲೇ ಲಿಸ್ಟ್. ಹಾಗೆ ನಾವು ಮ್ಯಾರಥಾನ್ ವಿಡಿಯೋ ಮಾಡಿದೀವಿ. ಎಕ್ಸಾಮ್ ಹತ್ರ ಅಂದ್ರೆ ಮ್ಯಾರಥಾನ್ ವಿಡಿಯೋಗಳನ್ನ ರೆಫರ್ ಮಾಡ್ಕೊಳ್ಳಿ. ಸೊ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ. ಒಂದೇ ವಿಡಿಯೋದಲ್ಲಿ ನಿಮ್ಗೆ maximum hundred hundred plus questions ಗಳು ಕವರ್ ಆಗಿರುತ್ತೆ. ಈ ಎಲ್ಲ ಲಿಂಕ್ಸ್ ಗಳನ್ನ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ Instagram ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಸ್ನೇಹಿತರೆ. ಸೊ ಬನ್ನಿ, ಹಾಗಾದ್ರೆ ನಾನು ತಡ ಮಾಡಲ್ಲ, ಡೈರೆಕ್ಟ್ ಆಗಿ ನಾನು ಕ್ವಶನ್ಸ್ಗೆ ಬಂದ್ಬಿಡ್ತೀನಿ. ಸಿಂಪಲ್ ಕ್ವಶನ್ಸ್ ಮೊನ್ನೆ ಕೂಡ ಬಂದಿದ್ವು, ಈ ತರ ರಿಪೀಟೆಡ್ ಆಗಿ ಬಂದಿರ್ತದೆ. ಡೀಟೇಲ್ ಆಗಿ ಇದನ್ನ ಡಿಸ್ಕಸ್ ಮಾಡೋಣ. ಇದನ್ನ ಇನ್ಯಾವ ರೀತಿ ಕೇಳ್ತಾನೆ ಅದು ಕೂಡ ಹೇಳ್ತೀನಿ, ಯಾಕಂದ್ರೆ ಬಂದ ಆ ತರನು ಕೂಡ ಕ್ವಶನ್ಸ್ ಬರುತ್ತೆ. ಪ್ರವೇಶ ಕಾಲಾವಧಿಯ ಇಳಿಕೆ ಕ್ರಮದಲ್ಲಿ ಸ್ಮೃತಿ ಪ್ರಕಾರದ ಸರಿಯಾದ ಹೊಂದಿಕೆ ಯಾವುದು? ಅಂದ್ರೆ ಮೆಮೊರಿ. ಕಡಿಮೆ ಕಾಲಾವಧಿ ಅಂದ್ರೆ ಇಳಿಕೆ ಕ್ರಮ ಕೇಳಿದ್ದಾನೆ, ಅಂದ್ರೆ decreasing order of access time. ಅಂದ್ರೆ ಆಕ್ಸೆಸ್ ಟೈಮ್ ಅಂದ್ರೆ ಏನು? ಒಂದು ಮೆಮೊರಿ ಆಪರೇಷನ್ ಆಗಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ. ಇಲ್ಲಿ ಅವನು ಡಿಕ್ರೀಸಿಂಗ್ ಆರ್ಡರ್, ಡಿಕ್ರೀಸಿಂಗ್ ಆರ್ಡರ್ ಅಂದ್ರೆ ಏನರ್ಥ? ಹಿಂಗ್ ದೊಡ್ಡದು ಚಿಕ್ಕದು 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 and access time, access time okay, ಅಂದ್ರೆ ಪ್ರವೇಶ ಕಾಲಾವಧಿ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಿದೆ ಫಾಸ್ಟೆಸ್ಟ್ ಮೆಮೊರಿ ಅಂದ್ರೆ ಏನ್ ಹೇಳ್ತೀವಿ ನಾವು? ಓಕೆ, ಫಾಸ್ಟೆಸ್ಟ್ ಮೆಮೊರಿ ಯಾವ್ದು ನೋಡಿ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ರಿಜಿಸ್ಟರ್, ರಿಜಿಸ್ಟರ್ ಇಲ್ಲ ಇಲ್ಲಿ, but register is the fastest memory. ಅದಾದ್ಮೇಲೆ ಸೆಕೆಂಡ್ ಪ್ಲೇಸ್ ಬರೋದು ಕ್ಯಾಶ್ ಮೆಮೊರಿ ಅಲ್ವಾ, ಕ್ಯಾಶ್ ಮೆಮೊರಿ. ಸೊ ಇದು ಫಾಸ್ಟೆಸ್ಟ್ ಮೆಮೊರಿ ಅಂದ್ರೆ ಅದು ಟೈಮ್ ಕಮ್ಮಿ ತಗೊಳುತ್ತೆ, ಬೇಗ ಮೆಮೊರಿ ಅಂತಂದ್ರೆ ಆಪರೇಷನ್ ಆಗುತ್ತೆ ಅಂದ್ರೆ ಟೈಮ್ ಕಮ್ಮಿ ತಗೊಳುತ್ತೆ ಅಂತ ಅರ್ಥ. So this is first one and this is second one. ಅದಾದ್ಮೇಲೆ ನಮಗೆ ಮೇನ್ ಮೆಮೊರಿ ಬರುತ್ತೆ. ಸೊ ಆ ತರ ನೋಡೋದಾದ್ರೆ ಡಿಕ್ರೀಸಿಂಗ್ ಆರ್ಡರ್ ಕೇಳಿದ್ದಾನೆ, ಅಂದ್ರೆ ದೊಡ್ಡದಿಂದ ಚಿಕ್ಕದು. ಹಾಗಾಗಿ option three is the right answer. But ಇಲ್ಲಿ ಸ್ವಲ್ಪ ಅವನು ಮಿಸ್ಟೇಕ್ ಮಾಡಿದ್ದಾನೆ, ಇದು K P S L question. ಇಲ್ಲಿ ಮೇನ್ ಬರಬೇಕು, ಆಮೇಲೆ ಹಾರ್ಡ್ ಡಿಸ್ಕ್ ಬರಬೇಕು, ಆಮೇಲೆ ಸಿ ಡಿ ರಾಮ್ ಬರಬೇಕು. ನಾನು ತೋರಿಸ್ತೀನಿ, ಇದು ಮಾಡಿದೀವಿ ನೀವು ಲಾಸ್ಟ್ ಇಯರ್ ನಾವು ಇಂದ ಒಂದ್ ವರ್ಷದಿಂದ ನಾವೇನ್ ಮಾಡಿದೀವಿ ವಿಡಿಯೋ ನೋಡಿದ್ರೆ ನಿಮ್ಗೆ ಈ ಸ್ಲೈಡ್ ಜ್ಞಾಪಕ ಬರುತ್ತೆ. ನಾನು ಅದ್ರಲ್ಲಿ ಮಾಡಿದ್ದೀನಿ, ರಿಜಿಸ್ಟರ್ ಬಗ್ಗೆ ಮಾಡಿದ್ದೀನಿ. ರಿಜಿಸ್ಟರ್ ಬಗ್ಗೆ ಕೇಳಿದಾಗ ಫಸ್ಟ್ ರಿಜಿಸ್ಟರ್ ಬರುತ್ತೆ ನೋಡಿ. ಇದನ್ನ ಸೇಮ್ ಸ್ಲೈಡ್ ಹೋಗ್ಬಿಟ್ಟು ಅದ ವಿಡಿಯೋ ನಂಬರ್ ಬೇಕಾದ್ರೆ ನನಗೆ ಮರ್ತೋಗಿದೆ, ವಿಡಿಯೋ ನಂಬರ್ ನಿಮ್ಗೆ ನಮ್ಮ ಮ್ಯಾರಥಾನ್ ವಿಡಿಯೋ ನೋಡಿ ಅಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನೋಡಿ, ಆಕ್ಸೆಸ್ ಟೈಮ್ ಡಿಕ್ರೀಸಿಂಗ್ ಅಂದ್ರೆ ದೊಡ್ಡದಿಂದ ಚಿಕ್ಕದು. First register, register is the fastest memory, ಹಾಗಾಗಿ ಫಾಸ್ಟ್ ಅಂದಾಗ ಟೈಮ್ ಕಮ್ಮಿ ತಗೊಳುತ್ತೆ. ಕ್ಯಾಶ್ ಮೆಮೊರಿ ಅದಕ್ಕಿಂತ ಸ್ವಲ್ಪ ಫಾಸ್ಟ್, ಇದಕ್ಕಿಂತ ಟೈಮ್ ಸ್ವಲ್ಪ ಜಾಸ್ತಿ ತಗೊಳುತ್ತೆ. ಫಿಸಿಕಲ್ ಅಥವಾ ಮೇನ್ ಮೆಮೊರಿ ಅಂತೀವಿ, ಆಮೇಲೆ ಡಿಸ್ಕ್ ಬರುತ್ತೆ, ಅಂದ್ರೆ ನಾವು ಎಕ್ಸ್ಟರ್ನಲ್ ಡಿಸ್ಕ್ ಆಗಿರೋದು, ಬೇರೆ ಬೇರೆ ಡಿಸ್ಕ್ ಗಳಾಗಿರ್ಬೋದು ಅಥವಾ ಸಿ ಡಿ ರಾಮ್ ಆಗಿರ್ಬೋದು, ಆಮೇಲೆ ಬರ್ತಕ್ಕಂಥದ್ದು. ಈಗ ಈ ಕ್ವಶನ್ ಏನಿದೆ ಸ್ನೇಹಿತರೆ, ಈ ಕ್ವಶನ್ ನಿಮ್ಗೆ ಹಿಂಗೆ ಕೇಳಬೇಕು ಅಂತೇನಿಲ್ಲ, ಸೇಮ್ ಟಾಪಿಕ್ ತಗೊಂಡು ಸ್ಟೋರೇಜ್ ಇನ್ಕ್ರೀಸಿಂಗ್ ಆರ್ಡರ್ ಕೇಳ್ಬೋದು. ಇದನ್ನ ಕೊಟ್ಬಿಟ್ಟು ಯಾವುದು highest storage increasing order decreasing order ಕೇಳ್ಬೋದು. ಇನ್ಕ್ರೀಸಿಂಗ್ ಆರ್ಡರ್ ನಾನು ಕೊಟ್ಟಿದ್ದೀನಿ ಇಲ್ಲಿ ನೋಡಿ, ಅಮೌಂಟ್ ಆಫ್ ಸ್ಟೋರೇಜ್ ಅಂದ್ರೆ ಯಾವ್ದು ಫಾಸ್ಟೆಸ್ಟ್ ಮೆಮೊರಿ ಇರುತ್ತೆ ಅದು ಸ್ಟೋರೇಜ್ ಕಮ್ಮಿ ಇರುತ್ತೆ. ಸ್ಟೋರೇಜ್ ಇಲ್ಲಿ ಸರ್ ಸ್ಟೋರೇಜ್ ಇದ್ರಲ್ಲಿ ಲೆಸ್ ಇರುತ್ತೆ, ಅದಕ್ಕಿಂತ ಸ್ವಲ್ಪ ಮೋರು ಕ್ಯಾಚೆ ಮೆಮೊರಿ ಇರುತ್ತೆ. ಅಂದ್ರೆ ಸ್ಟೋರೇಜ್ ಇದ್ರಲ್ಲಿ ಈಗ ಆ ಪಾಯಿಂಟ್ ಒನ್ ಏನೋ ನಾವು ಹೇಳ್ಬೋದು, ಪಾಯಿಂಟ್ ಒನ್ ಎಂ ಬಿನೋ ಅಥವಾ ಏನೋ ಒಂದು ಹೇಳ್ಬೋದು. ಇದರಲ್ಲಿ ಒನ್ ಎಂ ಬಿ ಇದೆ ಅಂತ ಅನ್ಕೋಬಹುದು. ಅಂದ್ರೆ ಸ್ಟೋರೇಜ್ ಕೆಪಾಸಿಟಿ. ಓಕೆ, ಅಂದ್ರೆ ಇದ್ರದ್ದು ಲೆಸ್ ಸ್ಟೋರೇಜ್ ಇರುತ್ತೆ, ಇದು ಮ್ಯಾಕ್ಸಿಮಮ್ ಸ್ಟೋರೇಜ್, ಅದಕ್ಕಿಂತ ಮ್ಯಾಕ್ಸಿಮಮ್ ಇದಿರುತ್ತೆ ಸ್ಟೋರೇಜ್ ಇದಿರುತ್ತೆ. Okay, cost per byte decreases. Okay, so ಏನ್ ಬೇಕಾದ್ರೆ ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಸೊ ಹಾಗಾಗಿ ಯೂಶಲಿ ಆಕ್ಸೆಸ್ ಟೈಮ್ ಕೇಳ್ತಾನೆ, ಸ್ಟೋರೇಜ್ ಕೇಳ್ತಾನೆ. ಸೊ ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಚಲನಶೀಲ ರ್ಯಾಮ್ ಅಂದ್ರೆ ಡೈನಮಿಕ್ ರ್ಯಾಮ್, ಇದನ್ನು ಅಷ್ಟೇ ತುಂಬಾ ಸಲ ಮಾಡಿದೀವಿ ನಾವು. ಪವರ್ ಅನ್ನು ಡ್ಯಾಶ್ ಪವರ್ ಅನ್ನು ಶಕ್ತಿಯನ್ನು ಬಳಸುತ್ತಾರೆ ಮತ್ತು ಸ್ಥಾಯಿ ರ್ಯಾಮ್ಗೆ ಹೋಲಿಸಿದರೆ ಇದು ಡ್ಯಾಶ್. ಅಂದ್ರೆ ಡೈನಮಿಕ್ ರ್ಯಾಮ್ ಎಷ್ಟು ಪವರ್ ಕನ್ಸ್ಯೂಮ್ ಮಾಡುತ್ತೆ ಮತ್ತೆ ಅದು ಕಂಪೇರ್ ಮಾಡಿದ್ರೆ ಸ್ಟ್ಯಾಟಿಕ್ ಇದಕ್ಕೆ ಎಷ್ಟು ಫಾಸ್ಟ್ ಇದೆಯಾ ಸ್ಲೋ ಇದೆಯಾ ಅಂತ ಹೇಳಬೇಕು. ನಮ್ಮ ರ್ಯಾಂಡಮ್ ಆಕ್ಸೆಸ್ ಮೆಮೊರಿಯಲ್ಲಿ ಬರುತ್ತೆ ಸ್ಟಾಟಿಕ್ ರ್ಯಾಮ್, ಡೈನಮಿಕ್ ರ್ಯಾಮ್. ಇದನ್ನು ತುಂಬಾ ಸಲ ಮಾಡಿದೀವಿ. ಯಾವ್ದು correct answer? Dynamic RAM consumes less power. ಯಾವುದು ಲೆಸ್ ಪವರ್ ಕನ್ಸ್ಯೂಮ್ ಮಾಡುತ್ತೆ ಅದ್ರ ಆಪರೇಷನ್ ಕೂಡ ಸ್ಲೋ ಇರುತ್ತೆ compare to static RAM. Option one is the right. ಈ ಡಿಫ್ರೆನ್ಸ್ ನಾನು ನಿಮಗೆ ಕೊಟ್ಟಿದ್ದೆ, ಜ್ಞಾಪಕ ಇದೆಯಲ್ಲೋ ಗೊತ್ತಿಲ್ಲ ನನಗೆ. ಇದೊಂದೇ ಕೇಳಬೇಕು ಅಂತೇನಿಲ್ಲ. ಇದರಲ್ಲಿ ನಾವು ಸರ್ಕ್ಯೂಟ್ಸ್ ಗಳು ಫ್ಲಿಪ್ ಫ್ಲಾಪ್ಸ್ ಯೂಸ್ ಮಾಡ್ತೀವಿ, ಇಲ್ಲಿ ನಾವು ಕೆಪಾಸಿಟರ್ಸ್ ಗಳನ್ನ ಯೂಸ್ ಮಾಡ ಅದನ್ನ ಕೇಳ್ದೋದ್ರು ನಿಮ್ಗೆ ನೋಡಿ, it is expensive, it is inexpensive. ಅಂದ್ರೆ ಇದು ಕಾಸ್ಟ್ಲಿ, ಇದು ಚೀಪ್ ಅಂತ ಹೇಳ್ಬೋದು in the in the terms of money. Okay, rate ಪ್ರಕಾರ ಇದು ಸ್ಲೋವರ್ ದನ್ ಸ್ಟ್ಯಾಟಿಕ್ ರಾಮ್, ಇದು ಫಾಸ್ಟರ್ ದನ್ ಡೈನಮಿಕ್ ರಾಮ್. ಅಂದ್ರೆ ಸ್ಟ್ಯಾಟಿಕ್ ರ್ಯಾಮ್ ಗಿಂತ ಇದು ಸ್ಲೋವರ್, ಇದು ಫಾಸ್ಟ್. ಯಾವ್ದು ಸ್ಲೋವರ್ ಇರುತ್ತೆ ಅಲ್ಲಿ ಲೆಸ್ ಪವರ್ ಇರುತ್ತೆ, ಯಾವ್ದು ಫಾಸ್ಟ್ ಇರುತ್ತೆ ಮೋರ್ ಪವರ್ ಇರುತ್ತೆ. ಯಾವ್ದು ಸ್ಲೋ ಇರುತ್ತೆ ಲೆಸ್ ಹೀಟ್ ಇರುತ್ತೆ, ಯಾವ್ದು ಫಾಸ್ಟ್ ಇರುತ್ತೆ ಮೋರ್ ಹೀಟ್ ಇರುತ್ತೆ. ಇದು used for main memory use ಮಾಡ್ತೀವಿ, ಇದು ಕ್ಯಾಶೆ ಮೆಮೊರಿ ಯೂಸ್ ಮಾಡ್ತೀವಿ ಸ್ಟ್ಯಾಟಿಕ್ ರ್ಯಾಮ್. ಸೊ ಯಾವ್ದು ಬೇಕಾದ್ರೆ ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಓಕೆ, ವೆರಿ ಇಂಪಾರ್ಟೆಂಟ್ ಸರ್ ಎಕ್ಸಾಮ್ಗೆ ಒನ್ಸ್ ಅಗೇನ್. ಫೈನ್ ಸರ್, ಹೋಗೋಣ ನೆಕ್ಸ್ಟ್ ಕ್ವಶನ್ ಬನ್ನಿ. Yes, this is very this is once again ಇತ್ತೀಚೆಗೆ ಈ ತರ ಡಿಫಿಕಲ್ಟಿ ಮಾಡ್ತಾ ಇದ್ದಾನೆ ಕ್ವಶನ್ಸ್ ಗಳನ್ನ. ಈ ತರದ್ರಲ್ಲಿ ಸಿಂಪಲ್ ಆಗಿ ಕೊಡ್ತಾ ಇಲ್ಲ ಇವಾಗ. ಇಲ್ಲಿ ನೋಡಿ, one petabyte, one gigabyte, one terabyte, one zettabyte. ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ಒನ್ ಗಿಗಾಬೈಟ್ ಅಂದ ತಕ್ಷಣ ನಿಮ್ಗೆ ಏನ್ ಹೇಳ್ತೀರಾ? ತೌಸಂಡ್ ಟ್ವೆಂಟಿ ಫೋರ್ ಮೆಗಾಬೈಟ್ ಅಂತೀರಾ ಅಲ್ವಾ ಸರ್? ಒನ್ ಪೆಟಾಬೈಟ್ ಅಂದ್ರೆ ಏನ್ ಹೇಳ್ತೀರಾ? ತೌಸಂಡ್ ಟ್ವೆಂಟಿ ಫೋರ್ ಎಷ್ಟು ಹೇಳ್ತೀರಾ? ಟೆರಾಬೈಟ್ ಅಂದ್ರೆ ಏನ್ ಹೇಳ್ತೀರಾ? One terabyte.
ಅಂದ್ರೆ ಏನ್ ಹೇಳ್ತೀರಾ? ತೌಸಂಡ್ ಟ್ವೆಂಟಿ ಫೋರ್ ಏನೋ ಮೆಗಾ ಗಿಗಾಬೈಟ್ ಮೆಗಾಬೈಟ್ ಹೇಳ್ಬೇಕು ಪಟಾಪಟ್ ಅಂತ. ಈಗ ಇಲ್ಲೇ ಇದೆ ನೋಡಿ, ಒಂದ್ gigabyte thousand twenty four megabyte ಅಂತೀವಿ. ಬಿಗೆ ಒನ್ ಆಪ್ಷನ್, ಬಿಗೆ ಒನ್ ಇಲ್ಲಿದೆ ಇಲ್ಲಿದೆ ನೋಡಿ. This two are wrong. ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಎಕ್ಸಾಂಪಲ್ ಇಲ್ಲಿ ಇಲ್ಲಿರೋದಕ್ಕೆ ತಗೋತೀನಿ ಸ್ನೇಹಿತರೆ, ಇಲ್ಲಿದೆ ಎಕ್ಸಾಂಪಲ್ ತಗೋತೀನಿ. ಈಗ ಒಂದ್ ಪೆಟಾಬೈಟ್, ಒಂದ್ ಪೆಟಾಬೈಟ್ ಅಂದ ತಕ್ಷಣ ಒಂದ್ ಪೆಟಾಬೈಟ್ ಅಂದ ತಕ್ಷಣ ನಾವು ಏನ್ ಮಾಡ್ತೀವಿ? ತೌಸಂಡ್ ಟ್ವೆಂಟಿ ಫೋರ್ ಟೆರಾಬೈಟ್ ಅಂತ ಕರಿತೀವಿ. Thousand twenty four terabyte. Okay, ಒಂದ್ಗೆ ಆಪ್ಷನ್ ಇದು. ಈ ಟೆರಾಬೈಟ್ ನೇ ಬರಿಬೇಕು ಅಂತೇನಿಲ್ಲ. ಈಗ ಒಂದ್ ಪೆಟಾಬೈಟ್ ನ ನಾವು ತೌಸಂಡ್ ಟ್ವೆಂಟಿ ಫೋರ್, ಈಗ ಟೆರಾಬೈಟ್ ಅಂದ್ರೆ ಎಷ್ಟು? What is terabyte ಹೇಳ್ತೀರಾ? ಟೆರಾಬೈಟ್ ಅಂದ್ರೆ ಎಷ್ಟು? ಈಗ ಇಲ್ಲೇ ಇಲ್ಲೇ ಇದೆ ನೋಡಿ, ಒಂದ್ ತೌಸಂಡ್ ಟ್ವೆಂಟಿ ಫೋರ್ ಎಷ್ಟು ಟೆರಾಬೈಟ್ ಹೇಳ್ತೀರಾ? ಫಟಾಫಟ ಅಂತ ಹೇಳ್ಬೇಕು. ಗಿಗಾಬೈಟ್ ಅಂತ ಬರಿತೀವಿ. ಇದನ್ನ ಬೇಕಾದ್ರೆ ಒಂದ್ ಟೆರಾಬೈಟ್ ನ ನಾವು thousand twenty four into one gigabyte ಅಂದ್ರೆ ಎಷ್ಟು? ತೌಸಂಡ್ ಟ್ವೆಂಟಿ ಫೋರ್ ಮೆಗಾಬೈಟ್ ಅಲ್ವಾ? Into thousand twenty four megabyte ಅಂತ ಬರಿಬೋದು. ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ತಡ್ರಿ, ನಿಮ್ಗೆ ಅರ್ಥ ಮಾಡಿಸ್ತೇನೆ. ಇಲ್ಲಿ ನೋಡಿ, ಒನ್ ಗಿಗಾಬೈಟ್ ಅಂದ್ರೆ ತೌಸಂಡ್ ಟ್ವೆಂಟಿ ಫೋರ್ ಮೆಗಾಬೈಟ್, ಒಂದ್ ಟೆರಾಬೈಟ್ ಅಂದ್ರೆ ತೌಸಂಡ್ ಟ್ವೆಂಟಿ ಫೋರ್ ಗಿಗಾಬೈಟ್, ಒಂದ್ ಪೆಟಾಬೈಟ್ ಅಂದ್ರೆ ತೌಸಂಡ್ ಟ್ವೆಂಟಿ ಫೋರ್ ಟೆರಾಬೈಟ್. ಈಗ ನಾನ್ ನಿಮಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಒಂದು ಟೆರಾಬೈಟ್ ಇಲ್ಲಿ ಇದೆ ನೋಡಿ. ಒಂದ್ ಟೆರಾಬೈಟ್ ಅಂತಂದ್ರೆ ಏನು ಸರ್? ಒಂದು ಟಿ ಬಿ ಅಂದ್ರೆ ಏನು sir? Thousand twenty four gigabyte ಅಂತಿದೆ ಅಲ್ವಾ ಸರ್? ಒಂದ್ ಗಿಗಾಬೈಟ್ ಅಂದ್ರೆ ಎಷ್ಟು? Thousand twenty four megabyte. ಈ ಗಿಗಾಬೈಟ್ ಬದಲು mega thousand twenty four megabyte ಅಂತ ಬರಿಬೋದಲ್ಲ? ಅಂದ್ರೆ ಏನಾಗುತ್ತೆ ಇದು? Thousand twenty four into thousand twenty four megabyte ಅಂತ ಬರಿಬೋದಲ್ಲ? ಬರಿಬೋದು. ಅದನ್ನೇ ಇಲ್ಲಿ ಬರ್ದಿರೋದು ನೋಡಿ. ಒಂದು ಆ ಟೆರಾಬೈಟ್ ತಗೊಂಡ್ರೆ thousand twenty four into thousand twenty four megabyte ಇದೆ. ಸೊ ಸಿಗೆ ತ್ರೀ, ಸಿಗೆ ತ್ರೀ ಇದೊಂದು ಇಲ್ಲಿದೆ ಆಪ್ಷನ್ ಇವೆರಡರಲ್ಲಿ. So option two is the right answer. ಹಂಗೆ ಹಂಗೇನೆ ಹಂಗೇನೆ ಕೂಡ ಇಲ್ಲಿ ಒಂದು ಜೆಟಾಬೈಟ್ ಇದೆ. ಜೆಟಾಬೈಟ್ ಅಂದ್ರೆ thousand twenty four into thousand twenty four petabyte, option two. ನಾನು ತೋರಿಸ್ತೇನೆ. ಒಂದು ಜೆಟಾಬೈಟ್ ಅಷ್ಟು ಸರ್, ಇಲ್ಲಿ ನೋಡಿ, ಇಲ್ಲಿ ತೌಸಂಡ್ ಟ್ವೆಂಟಿ ಫೋರ್ ಒಂದು ಜೆಟಾಬೈಟ್ ಅಂದ್ರೆ ಒಂದು ಝೆಡ್ ಬಿ ಅಂದ್ರೆ thousand twenty four E B. E B ಅಂದ್ರೆ ಏನು? ಹೆಕ್ಸಾಬೈಟ್ ಅಂತ. ಓಕೆ, ಒಂದು ಹೆಕ್ಸಾಬೈಟ್ ಅಂದ್ರೆ ಎಷ್ಟು ಸರ್? ನೋಡಿ ಇಲ್ಲಿ ಒಂದು ಹೆಕ್ಸಾಬೈಟ್ ಅಂದ್ರೆ ಎಷ್ಟು? Thousand twenty four P B. P B ಅಂದ್ರೆ ಪೆಟಾಬೈಟ್. ಸೊ ಒಂದ್ ಜೆಟಾಬೈಟ್ ನ ನಾವು thousand twenty four into thousand twenty four petabyte ಅಂತ ಬರ್ಬೋದು ಹೆಕ್ಸಾಬೈಟ್ ಬದಲು. ಅದನ್ನೇ ಇಲ್ಲಿ ಬರ್ತೀನಿ. ಓಕೆ, ಇಲ್ಲಿ ನೋಡಿ, ಒಂದ್ ಜೆಟಾಬೈಟ್ ಅಂದ್ರೆ thousand twenty four into thousand twenty four petabyte. So option two is the right answer. ನಾನು ನಿಮ್ಗೆ ಏನ್ ಹೇಳ್ತಾ ಇದೀನಿ ಅಂದ್ರೆ, ನೀವು ಕ್ಲಾರಿಟಿ ಇರಬೇಕು. ಇಲ್ಲಿ ಏನ್ ಕ್ಲಾರಿಟಿ ನೀವು ತಗೋಬೇಕು ಅಂದ್ರೆ ಇಷ್ಟೇ ಸಿಂಪಲ್ ಕ್ಲಾರಿಟಿ ಸ್ನೇಹಿತರೆ. ಇಲ್ಲಿ ನೆನಪಿಟ್ಕೋಬೇಕಾಗಿರೋದು ಇಷ್ಟೇ, ಯಾವ್ದಾದ್ಮೇಲೆ ಯಾವ್ದು ಬರುತ್ತೆ. ಒಂದ್ ಕಿಲೋ ಆದ್ಮೇಲೆ ಮೆಗಾ ಬರುತ್ತೆ, ಮೆಗಾ ಆದ್ಮೇಲೆ ಗಿಗಾ ಬರುತ್ತೆ, ಆಮೇಲೆ ಟೆರಾ ಬರುತ್ತೆ, ಆಮೇಲೆ ಪೆಟಾ ಬರುತ್ತೆ, ಆಮೇಲೆ ಜೆಕ್ಸಾ ಬರುತ್ತೆ, ಆಮೇಲೆ ಜೆಟಾ ಬರುತ್ತೆ, ಆಮೇಲೆ ಯೋಟಾ ಬರುತ್ತೆ, ಆಮೇಲೆ ಬ್ರೋನೋ ಬರುತ್ತೆ, ಆಮೇಲೆ ಜಿಪೋ ಬೈಟ್ ಬರುತ್ತೆ.
ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಇದನ್ನ ನೆನ್ಪಿಟ್ಕೊಂಡ್ರೆ ಯಾವ್ದಾದ್ಮೇಲೆ ಏನ್ ಬರುತ್ತೆ, ಆಗ ಅವ್ನ್ ಹೆಂಗಾರ ಕೊಡ್ಲಿ. ಈಗ ಒಂದ್ ಜೀಪೋ ಬೈಟ್ ಬಗ್ಗೆ ನಿಮ್ಗೆ ಗೊತ್ತಿದೆ, ಒಂದು ಬ್ರೋನೋ ಬೈಟ್ ಅಂತ, ತೌಸಂಡ್ ಟ್ವೆಂಟಿ ಫೋರ್ ಬ್ರೋನೋ ಬೈಟ್ ಅಂತ. ಬಟ್ ಬ್ರೋನೋ ಬೈಟ್ ಏನು ಅಂತ ನಿಮ್ಗೆ ಗೊತ್ತಿರ್ಬೇಕು, ಅದರಿಂದ ಯಾವ್ದು ಬರುತ್ತೆ, ಯೋಟೋ ಬೈಟ್ ಅಂತ ಇರುತ್ತೆ. ಅವಾಗ ಜೀಟೋ ಬೈಟ್ ಏನ್ ಬರ್ಬೋದು, thousand twenty four into thousand twenty four ಹಾಕಿ ಝೋಟೋ ಬೈಟ್ ಅಂತ ಬರೀಬೋದು. ಓಕೆ, ಸೊ ಈ ತರ. ಸೊ ಹಾಗಾಗಿ ನೆನ್ಪಿಟ್ಕೋಬೇಕು. ಇದೊಂದೇ ಅಲ್ಲ, ನಿಮ್ಗೆ ಕಿಲೋ ಬೈಟ್ ನ ten to the power of ಅಲ್ಲೂ ಕೇಳ್ತಾನೆ, ಬೈನರಿಲೂ ಕೇಳ್ತಾನೆ, two to the power of ಅಲ್ಲೂ ಕೇಳ್ತಾನೆ, ten to the power of ಅಲ್ಲಿ ಡೆಸಿಮಲ್ ಕೇಳ್ತಾನೆ. ಸೊ ಇದು ಕೂಡ ಗೊತ್ತಿರಬೇಕು, ಇದು ಕೂಡ ಬರೋದ್ ಬಂದಿದೆ ಎಕ್ಸಾಮ್ ಅಲ್ಲಿ. ಈಸಿ, ಬಟ್ ಅವ್ನ್ ಕೇಳೋ ರೀತಿ ಮೇಲೆ ಡಿಫಿಕಲ್ಟಿ ಮಾಡೋದ್ರ ಮೇಲೆ ಯಾವುದೇ ಈಸಿ ಕ್ವಶನ್ ಡಿಫಿಕಲ್ಟಿ ಮಾಡ್ಬೋದು, ಯಾವುದೇ ಡಿಫಿಕಲ್ಟಿ ಕ್ವಶನ್ ಈಸಿ ಮಾಡ್ಬೋದು. ಅದನ್ನ ಮುಂದೆ ನೋಡ್ತಾ ಹೋಗ್ತೀರಾ ನೀವು. ಓಕೆ, ಇದು ತಿಳ್ಕೊಬೇಕು. ತೌಸಂಡ್ ತೌಸಂಡ್ ಇದನ್ನು ಕೇಳಿದಾನೆ, ಈ ಫಾರ್ಮ್ಯಾಟ್ ಅಲ್ಲೂ ಕೇಳಿದಾನೆ. ನಾನು ಎಲ್ಲಾ ಫಾರ್ಮ್ಯಾಟ್ಗಳು ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಕ್ವಶನ್ ತಗೊಂಡು ಸ್ನೇಹಿತರೆ, ಈ ಫಾರ್ಮ್ಯಾಟ್ ಅಲ್ಲೂ ಕೂಡ ಎಕ್ಸಾಮ್ ಅಲ್ಲಿ ಬರುತ್ತೆ. ಕೇಳಿದಾನೆ ಕೆ ಪಿ ಎಸ್ ಇಲ್ಲಿ ಕೊಟ್ಟಿರೋ ನಾನು ಎಲ್ಲಾ ಫಾರ್ಮ್ಯಾಟ್ ಗಳನ್ನ ಎಕ್ಸಾಮ್ ಅಲ್ಲಿ ಕೇಳಿದಾನೆ. ಓಕೆ, ನೆಕ್ಸ್ಟ್ ಬರ್ತೇನೆ sir. Protect sheet, track changes, ಜಾಡು ಬದಲಾವಣೆ ಇಲ್ಲಿ ಇಂಗ್ಲಿಷ್ ಅಲ್ಲಿ ಇದೆ, ದಯವಿಟ್ಟು ನೋಡ್ಕೊಳ್ಳಿ. ಸ್ವಯಂ ಮರಳಿ ಪಡೆಯುವುದು ಆಟೋ ರಿಕವರ್, ಡಾಕ್ಯುಮೆಂಟ್ ಮರಳಿ ಪಡೆಯುವುದು ಡಾಕ್ಯುಮೆಂಟ್ ರಿಕವರಿ, ಹೊಂದಿಸಿ ಬರೀಬೇಕು. ಎಕ್ಸೆಲ್ ಅಲ್ಲಿ ಇದನ್ನ ಬರ ನೀವು ಯೂಸ್ ಮಾಡಬಹುದು, ಇದ್ರದ್ದು ಮೀನಿಂಗ್ ಗೊತ್ತಿರ್ಬೇಕು. ಎಕ್ಸೆಲ್ ಗಳಲ್ಲಿ ಯೂಸ್ ಮಾಡ್ತೀವಿ, ಡಾಕ್ಯುಮೆಂಟ್ಸ್ ಗಳಲ್ಲಿ ಯೂಸ್ ಮಾಡ್ತೀವಿ. ಎಕ್ಸೆಲ್ ಆಗಿರ್ಬೋದು, ವರ್ಡ್ ಆಗಿರ್ಬೋದು. ಓಕೆ, ಪ್ರೊಟೆಕ್ಟ್ ಶೀಟ್ ಅಂದ್ರೆ ಹೆಸರು ಅದೇ ಹೇಳುತ್ತೆ ಸರ್. ಇದು ಈಗ ನಿಮ್ಗೆ ಗೊತ್ತಾಗ್ಲಿಲ್ವಾ? ಪ್ರೊಟೆಕ್ಟ್ ಶೀಟ್ ಅಂದ್ರೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅಂದ್ರೆ ನೀವು ಏನು ಅದನ್ನ ಎಡಿಟ್ ಮಾಡಕ್ಕಾಗಲ್ಲ, ಹೈಡ್ ಮಾಡೋದು, ಪಾಸ್ವರ್ಡ್ ಇರೋದು ಅಂತದ್ ಎಲ್ಲಿದೆ ಸರ್ ಆಪ್ಷನ್? ಪಾಸ್ವರ್ಡ್ ಪಾಸ್ವರ್ಡ್ ಏನಾರು ಇದೆಯಾ? ಇಲ್ಲಿದೆ ನೋಡಿ ಪಾಸ್ವರ್ಡ್. ಸೊ ಒಂದ್ಗೆ option four is the right answer. Okay, features to prevent worksheet by using a password. Password ಯಾಕೆ ಹಾಕ್ತೀರಿ? ಬೇರೆ ಯಾರೋ ಎಡಿಟ್ ಮಾಡಬಾರ್ದು, ಬೇರೆ ಯಾರೋ ಅದನ್ನ ನೋಡಕ್ ಹೋಗ್ಬಾರ್ದು. ಓಕೆ, ಪ್ರೊಟೆಕ್ಟ್ ಶೀಟ್ ಅಂತ ಕರಿತೀವಿ. ಹೇಗೆ ಫೋರ್ ನೋಡಿ, ಈ ಮೂರು ಆಪ್ಷನ್ ಅಲ್ಲಿ ಇದೆ. This is gone case ಆಯ್ತು. ಟ್ರ್ಯಾಕ್ ಚೇಂಜಸ್, ಟ್ರ್ಯಾಕ್ ಚೇಂಜಸ್ ಅಂದ್ರೆ ಏನು ಅಂತಂದ್ರೆ, ಸಿ ಸಿಂಪಲ್ ಆಗಿದೆ. ನೀವು ಏನೇ ಚೇಂಜ್ ಮಾಡಿದ್ರು, ಈಗ ಎಕ್ಸೆಲ್ ಅಲ್ಲಿ ಇರುತ್ತೆ ಅಂತ ಇಟ್ಕೊಳ್ಳಿ, ಎಕ್ಸೆಲ್ ಅಲ್ಲಿ ಏನೇ ಚೇಂಜ್ ಮಾಡಿದ್ರು ಅದು ಹೈಲೈಟ್ ಆಗೋದು, ಅಥವಾ ಯಾರು ಚೇಂಜ್ ಮಾಡಿದ್ರ ಅಲ್ಲಿ ಹೋಗಿ ಪ್ರಾಪರ್ಟೀಸ್ ಹೋಗಿ ಯಾರು ಚೇಂಜ್ ಮಾಡಿದ್ರು, ಯಾವಾಗ ಚೇಂಜ್ ಮಾಡಿದ್ರು, ಯಾವಾಗ ಎಡಿಟ್ ಆಗಿದೆ ಅಂದ್ರೆ ಅದು ಟ್ರ್ಯಾಕ್ ಮಾಡ್ತಕ್ಕಂಥದ್ದು. ಅದೆಲ್ಲಿದೆ ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, changes made to the workbook will be highlighted. Option B ಗೆ ತ್ರೀ ಎಲ್ಲಿದೆ ಸರ್? ಬಿ ಗೆ ತ್ರೀ, ಇದು ಒಂದೇ ಆಪ್ಷನ್ ಅಲ್ಲಿ ಇರೋದು. ಆಟೋ ರಿಕವರಿ, ಆಟೋ ರಿಕವರಿ ಅಂದ್ರೇನು ಅಂತಂದ್ರೆ, ಈಗ ನೀವೇನೋ ಎಕ್ಸೆಲ್ ಟೈಪ್ ಮಾಡ್ತಿರ್ತೀರಾ, ವರ್ಡ್ ಅಲ್ಲಿ ಟೈಪ್ ಮಾಡಿ, ಆಟೋ ರಿಕವರಿ ಅಂತಂದ್ರೆ ಅರ್ಥ ಸಡನ್ ಆಗಿ ಆಫ್ ಆದ್ರೂ ಕೂಡ ರಿಕವರ್ ಆಗುತ್ತೆ. ಅದು ಯಾಕೆ ರಿಕವರ್ ಆಗುತ್ತೆ ಅಂದ್ರೆ ನೀವೇನು ಕ್ಷಣ ಕ್ಷಣಕ್ಕೂ ಅದು ಸೇವ್ ಆಗ್ತಾ ಇರತ್ತೆ ಅಂತ. ಆ ಸೇವ್ ಆದಾಗ ಮಾತ್ರ ನೀವು ಅಕಸ್ಮಾತ್ ಇದಕ್ಕಿದಂಗೆ ಸಿಸ್ಟಮ್ ಆಫ್ ಆಗೋಯ್ತು, ಓಕೆ, ಏನೋ ಏನೋ ಪ್ರಾಬ್ಲಮ್ ಇದೆ, ಆಫ್ ಆಗೋಯ್ತು, ಇದಕ್ಕಿದಂಗೆ ಸ್ವಿಚ್ ಆಫ್ ಆಗೋಯ್ತು, ಹ್ಯಾಂಗ್ ಆಗೋಯ್ತು, ಆಗ ನೀವೇನ್ ಮಾಡ್ತೀರಾ, ಶಟ್ ಡೌನ್ ಮಾಡ್ಬಿಡ್ತೀರಾ. ಆಗ ಸೇವ್ ಆಗ್ಬೇಕಲ್ಲ, that is called auto recovery. ಅಂದ್ರೆ features that saves copies of your file at specified intervals. ಪದೇ ಪದೇ ಒಂದೊಂದು ನಿಮಿಷಕ್ಕೋ ಅಥವಾ ತರ್ಟಿ ಸೆಕೆಂಡ್ಸ್ಗೋ ನೀವೇನ್ ಮಾಡ್ತಿರ್ತೀರ ಅದು ಆಟೋಮೆಟಿಕ್ ಆಗಿ ಸೇವ್ ಆಗ್ತಾ ಇರುತ್ತೆ. ಅವಾಗ ಆಟೋ ರಿಕವರಿ ಆಗಕ್ ಸಾಧ್ಯ. ಅರ್ಥ ಆಗ್ತಿದೆಯಲ್ಲ? ಸೊ ಆಪ್ಷನ್ ಏನು ಸರ್ ಇಲ್ಲಿ two is the right answer. ನಾನು ಇಲ್ಲಿ ಕೊಟ್ಟಿದ್ದೀನಿ. To prevent other users from viewing hidden worksheet, adding, moving, deleting or delete ಮಾಡೋದು, ಹೈಡ್ ಮಾಡೋದು ಇವೆಲ್ಲ ಮಾಡೋಕ್ಕಾಗಲ್ಲ. ರೀನೇಮ್ ಮಾಡೋದು ನಿಮ್ಮ ಒಂದು ಡಾಕ್ಯುಮೆಂಟ್ ನ, ಅದನ್ನ ಪಾಸ್ವರ್ಡ್ ಹಾಕಿಟ್ಟಿರ್ತೀವಿ, ಮಾಡೋಕ್ಕಾಗಲ್ಲ. That is called track, that is sorry that is called prevent changes ಅಂತ. ಟ್ರ್ಯಾಕ್ ಚೇಂಜಸ್ ಅಂದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ, ನೀವೇನ್ ಎಡಿಟ್ ಮಾಡ್ತೀರಾ ಏನ್ ಮಾಡ್ತೀರಾ that can highlight, ಅದನ್ನ ನೀವು ನೋಡ್ಕೋಬಹುದು. ಓಕೆ, ಆಟೋ ರಿಕವರ್ ಅಂದ್ರೆ ಆಲ್ರೆಡಿ ಹೇಳಿದ್ದೀನಿ. So option two is the right answer. Fine, next ಬರ್ತೀನಿ ಸರ್. ಬಂದಿರೋ ಸರ್ ಎಕ್ಸಾಮ್ ಅಲ್ಲಿ ಇದು ಬಂದಿರೋ question K P S C last year ಈ ಇಯರ್ ಅಲ್ಲಿ. Internet Explorer, Chrome, Safari, Navigator, Lynx ಇವೆಲ್ಲ ಏನು ಸರ್? ಇವೆಲ್ಲ ಇವೆಲ್ಲ ಏನು ಇವೆಲ್ಲ? This all are browser browser ಯಾವ ಇಸ್ವಿಲ್ ಬಂತು ಅಂತ ಕೇಳಿದ್ದಾನೆ. ಒಂದೊಂದ್ಸಲ ಏನ್ ಮಾಡ್ತಾನೆ ಗೊತ್ತಾ, ಇದನ್ನ ಇಲ್ಲಿ ಇಯರ್ ಬದಲು ಇಲ್ಲಿ ಇಯರ್ ಕೊಟ್ಟಿದ್ನಲ್ಲ, ಇಯರ್ ಬದಲು ಕಂಪನಿ ನೇಮ್ ಹಾಕ್ಬೋದು, ಯಾರ ಒಡೆತನದ್ದು ಅಂತ ಹೇಳ್ಬೋದು. ಈಗ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಯಾರ್ದು ಸರ್ ಇದು? ಯಾರ್ದು ಹೇಳ್ತೀರಾ? ಯಾರ್ದು ಇಂಟರ್ನೆಟ್ ಎಕ್ಸ್ಪ್ಲೋರರ್? ಯಾರು? ಕ್ರೋಮ್ ಯಾರ್ದು? ಕ್ರೋಮ್ ಗೂಗಲ್, ನೀವು ಹೇಳ್ತೀರಾ ಗೂಗಲ್ ಕ್ರೋಮ್. ಸೊ ಕ್ರೋಮ್ ಬಂದು ಗೂಗಲ್ ಇದು ಅಲ್ವಾ, ಗೂಗಲ್. ಸೊ ಒಂದ್ ದಿವಸ ಬರೀಬೇಕು. ಹೇಳಿ ಯಾವ್ದು ಯಾವ್ದು ಕರೆಕ್ಟ್ ಆನ್ಸರ್? ಇಂಟರ್ನೆಟ್ ಎಕ್ಸ್ಪ್ಲೋರರ್ ನಿಮಗೆ ಬರೋದು ಸ್ನೇಹಿತರೆ, ಇಲ್ಲಿ ನಾನು ಮಾರ್ಕ್ ಮಾಡ್ತೇನೆ ನೈನ್ಟೀನ್ ನೈನ್ಟಿ ಫೈವ್. ನೋಡಿ ಗೊತ್ತಾಗಿಲ್ಲ, ಎಲ್ಲ ಆಪ್ಷನ್ ಫೋರ್ ಇದೆ, ನೈನ್ಟೀನ್ ನೈನ್ಟಿ ಫೈವ್. ಕ್ರೋಮ್ ಬರೋದು ನಿಮಗೆ ಟೂ ತೌಸಂಡ್ ಏಟ್ ಅಲ್ಲಿ. ಓಕೆ, ಸಫಾರಿ ಬರ್ತಕ್ಕಂಥದ್ದು ನಿಮಗೆ ಟೂ ತೌಸಂಡ್ ತ್ರೀ ಅಲ್ಲಿ. ನೇವಿಗೇಟರ್ ಬರೋದು ನೈನ್ಟೀನ್ ನೈನ್ಟಿ ಫೋರ್, ಲಿನಕ್ಸ್ ಬರೋದು nineteen ninety three. Actually nineteen ninety three ಅಲ್ಲ, ಇದು ನೈನ್ಟೀನ್ ನೈನ್ಟಿ ಟೂ ಆಗಬೇಕು. Nineteen ninety two oldest browser ಅಂತ ಕರಿತೀವಿ ಇದನ್ನ ನಾವು, ಓಲ್ಡೆಸ್ಟ್ ಬ್ರೌಸರ್ ಅಂತ ಕರಿತೀವಿ. So option one is the right answer. Okay, Internet Explorer ಯಾವ ಕಂಪ್ನಿದು? ಯಾವುದು? ವಿಂಡೋಸ್ ನೈನ್ಟಿ ಸೆವೆನ್ ಯಾರ್ದು? ಮೈಕ್ರೋಸಾಫ್ಟ್. ಮೈಕ್ರೋಸಾಫ್ಟ್. ಗೂಗಲ್ ಕ್ರೋಮ್ ಬಂದು ಗೂಗಲ್ ಎರಡ್ ಸಾವಿರದ ಎಂಟಲ್ಲಿ ಬರುತ್ತೆ. ಆಪಲ್ದು ಸಫಾರಿ ಅಂತಕ್ಕಂಥ ಎರಡ್ ಸಾವಿರದ ಮೂರಲ್ಲಿ ಅವರು ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು. ನೇವಿಗೇಟರ್ ನೆಟ್ಸ್ಕೇಫರ್ದು ಎರಡ್ ಸಾವಿರದ ತೊಂಬತ್ ಒಂಬೈನೂರ ತೊಂಬತ್ನಾಲ್ಕು. ಇದು ನೋಡಿ ಲಿಂಕ್ಸ್ ಅಂತ ಹೇಳಿದ್ನಲ್ಲ, this is the oldest, still it is being maintained, oldest browser ಅಂತ ಕೂಡ ಕರಿತೀವಿ ಇದನ್ನು. Option one is the right answer. ಕಂಪ್ನಿನೂ ಕೇಳ್ಬೋದು ಎಕ್ಸಾಮ್ ಅಲ್ಲಿ ಬೇಕಾದ್ರೆ. ಓಕೆ, ಅಂಡ್ ಇದೆಲ್ಲ ಏನು ಬ್ರೌಸರ್ಗಳು. ಫೈನ್ ಸರ್, ನೆಕ್ಸ್ಟ್ ಬರ್ತೀನಿ. ಕೆಳಗಿನ ಯಾವುದು ಇ ಡಿ ಐ ಪ್ರಮಾಣವಲ್ಲ, ಅಂದ್ರೆ ಯಾವುದು ವಿ ಡಿ ಎ ಸ್ಟ್ಯಾಂಡರ್ಡ್ ಅಲ್ಲ ಅಂತ. What is E D A ಹೇಳ್ತೀರಾ? ಇ ಡಿ ಎ ಅಂದ್ರೆ ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಇಲ್ಲಿ ಆನ್ಸರ್ ನೀವೇ ಆನ್ಸರ್ ಮಾಡ್ಬಿಡ್ತೀರಾ ನೋಡಿದ ತಕ್ಷಣ. ಇ ಡಿ ಎ ಅಂತಕ್ಕಂಥದ್ದು ಎಲೆಕ್ಟ್ರಾನಿಕ್ ಡೇಟಾ ಇಂಟರ್ಚೇಂಜ್ ಅಂತ ಇಲ್ಲಿ ನೋಡಿ, ಎಲೆಕ್ಟ್ರಾನಿಕ್ ಡೇಟಾ ಇಂಟರ್ಚೇಂಜ್.
ಅಂದ್ರೆ it is a rule. ಅದು ರೂಲ್ಸ್ ಅಂಡ್ ಗೈಡ್ಲೈನ್ಸ್. ಒಂದು ಎಲೆಕ್ಟ್ರಾನಿಕ್ ಮಾಡ್ಬೇಕಾರೆ, ಒಂದು ಡಾಕ್ಯುಮೆಂಟ್ ಮಾಡ್ಬೇಕಾರೆ, ಎಲೆಕ್ಟ್ರಾನಿಕ್ ಸ್ಟ್ರಕ್ಚರ್ ಮಾಡ್ಬೇಕಾರೆ ದಟ್ ಒಂದು ರೂಲ್ಸ್ ಅಂಡ್ ಗೈಡ್ಲೈನ್ಸ್ ಇರುತ್ತೆ sir. They are essential in computer system can communicate. ಅದು ಆ ರೂಲ್ಸ್ ಆ ಗೈಡ್ಲೈನ್ಸ್ ಅಲ್ಲಿ ಮಾಡಿದಾಗ್ಲೇ ಒಂದು ಸಿಸ್ಟಮ್ ಇನ್ನೊಂದು ಸಿಸ್ಟಮ್ ಜೊತೆ, ಈಗ ನೀವು ಬ್ಲೂಟೂತ್ ಮಾಡ್ತೀರಾ ಸರ್, ಅದ್ ಹೆಂಗ್ ಕನೆಕ್ಟ್ ಆಗ್ಬೇಕು, that are set of rules ಅದು. ಓಕೆ, ಅದನ್ನೇ ಹೇಳಿದ್ದು set of rules that system can communicate with each other and process E D I message. ಈಗ ಬ್ಲೂಟೂತ್ ಇಂದ ನೀವು ಆನ್ ಮಾಡ್ತೀರಾ ಟಿವಿ, ಬ್ಲೂಟೂತ್ ಇಂದ ನೀವು ಒಂದು ಸಾಂಗ್ ಪ್ಲೇ ಮಾಡ್ತೀರಾ, okay, speaker, how it is possible, this electron data interchange ಅಂತ ಕರಿತೀವಿ. ಇದ್ರಲ್ಲಿ ನಾವು ಎರಡು ವಿಧ ಮಾಡ್ತೀವಿ, proprietary standards and public standards ಅಂತ. ತುಂಬಾ ಡೀಟೇಲ್ ಬೇಕಾಗಿಲ್ಲ. ಇದ್ರಲ್ಲಿ ನಾವು ಇ ಡಿ ಐ ಸ್ಟ್ಯಾಂಡರ್ಡ್ಸ್ ಗಳಲ್ಲಿ ಬೇರೆ ಬೇರೆ ಲೇಯರ್ಸ್ ಬರುತ್ತೆ. E D I physical layer ಬರುತ್ತೆ, ಟ್ರಾನ್ಸ್ಪೋರ್ಟ್ ಲೇಯರ್ ಬರುತ್ತೆ, ಸ್ಟ್ಯಾಂಡರ್ಡ್ ಲೇಯರ್, ಸ್ಟ್ಯಾಂಡರ್ಡ್ ಅಲ್ಲಿ ಇಡಿಫ್ಯಾಕ್ಟ್ ಅಂತ ಬರುತ್ತೆ, A N S X X twelve ಅಂತ ಬರುತ್ತೆ, ಈ ತರ ತುಂಬಾ ಬರುತ್ತೆ. ಇಲ್ಲಿ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೂ ಈಸಿಯಾಗಿ ನೀವು ಇಲ್ಲಿ ಯಾವ್ದು ಅಲ್ಲ, ನಾಟ್ ಅಂತ ಕೇಳಿದಾನೆ ಸರ್, ಯಾವ್ದಲ್ಲ ಪ್ರಮಾಣವಲ್ಲ ಅಂತ ಕಣ್ಮುಚ್ಕೊಂಡು ಟಿಕ್ ಹಾಕೋದು T C P I I P ಅಂತ. ನಿಮ್ಗೆ ಟ್ರಾನ್ಸ್ಮಿಷನ್ ಕಂಟ್ರೋಲ್ ಪ್ರೋಟೋಕಾಲ್ ನಮ್ ಇಂಟರ್ನೆಟ್ ಆಕ್ಸೆಸ್ ಅಲ್ಲಿ ಬರೋದು, ಇಂಟರ್ನೆಟ್ ಕಂಟ್ರೋಲ್ ಪ್ರೋಟೋಕಾಲ್ ಒಂದು ನೀವು ಕಮ್ಯುನಿಕೇಟ್ ಮಾಡಕ್ಕೆ ಯೂಸ್ ಮಾಡ್ತಕ್ಕಂಥದ್ದು. ಇ ಡಿ I D ಅಲ್ಲಿ ಇದು ಬರಲ್ಲ, ಟ್ರಾನ್ಸ್ಮಿಷನ್ ನಮ್ಗೆ ಇಂಟರ್ನೆಟ್ ಅಲ್ಲಿ ಬರೋದು, ಇದು ಬೇರೆ, ಎಲೆಕ್ಟ್ರಾನಿಕ್ ಬೇರೆ, ಇಂಟರ್ನೆಟ್ ಬೇರೆ. So T C P I P ಸೇರಲ್ಲ ಇದರಲ್ಲಿ, simple. Okay, electronic data interchange ಬೇರೆ, ಇದು ಬೇರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, this is very important. Next ಬರ್ತೇನೆ, ಕೆಳಗಿನ ಯಾವ ಶಿಷ್ಟಾಚಾರ ವಿಭಾಗ ಪ್ರೋಟೋಕಾಲ್ ಅನ್ನು ಫೈಲ್ಗಳನ್ನು ಅಪ್ಲೋಡ್ ಡೌನ್ಲೋಡ್ ಮಾಡಲು ಬಳಸಲಾಗುತ್ತದೆ? ಸಿಂಪಲ್ ಇದು. ಇದೆಲ್ಲ ನಾವು ಬೇರೆ ಬೇರೆ ಪ್ರೀವಿಯಸ್ ಕ್ವಶನ್ಸ್ ಗಳಲ್ಲಿ ವಿಡಿಯೋಸ್ ಗಳಲ್ಲಿ ನಾವು ಹೇಳಿದೀವಿ. H T T P hypertext transfer protocol, ಇದನ್ನ ನಾವು ಬ್ರೌಸರ್ ಒಂದು ಸರ್ಚ್ ಅಲ್ಲಿ ಯೂಸ್ ಮಾಡ್ತೀವಿ ಅಲ್ವಾ. H T T P H T T address ನೀವೇನ್ ಸರ್ಚ್ ಮಾಡ್ತೀರಾ ಅದು ಸರ್ವರ್ಗೆ ಹೋಗುತ್ತೆ, ಆ ಸರ್ವರ್ ಇಂದ ಆ ಒಂದು ಇದರಿಂದ ಆ ಒಂದು ನಿಮಗೆ ಬರುತ್ತೆ. ಸೊ ಇದಂತೂ ಅಲ್ಲ, ಅಪ್ಲೋಡ್ ಡೌನ್ಲೋಡ್ಗೆ ಇದಂತೂ ಅಲ್ಲ. ಒನ್ ಅಂಡ್ ತ್ರೀ ಅಂತಿದೆ, ಒನ್ ಅಲ್ಲ ಅಂದ್ಮೇಲೆ ಒನ್ ಅಂಡ್ ತ್ರೀನೂ ಆಗೋದಕ್ಕೆ ಚಾನ್ಸೇ ಇಲ್ಲ. So F T P file transfer protocol is the right answer. ನೀವು ಒಂದ್ ಏನೇ ಟ್ರಾನ್ಸ್ಫರ್ ಮಾಡಿದ್ರು ಇಲ್ಲಿಂದ ಅಪ್ಲೋಡ್ ಮಾಡ್ತೀರಾ, ಟ್ರಾನ್ಸ್ಫರ್ ಮಾಡ್ತೀರಾ ಅಲ್ವಾ. ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂದ್ರೆ ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಇಲ್ಲಿಂದ ಏನ್ ಅಪ್ಲೋಡ್ ಮಾಡ್ತೀರಾ, ಟ್ರಾನ್ಸ್ಫರ್ ಮಾಡ್ತೀರಾ, ಅಲ್ಲಿ ಅವರು ಡೌನ್ಲೋಡ್ ಮಾಡ್ಕೋತಾರೆ, ರಿಸೀವ್ ಮಾಡ್ಕೊಂಡು. ಎಸ್ ಎನ್ ಎನ್ ಪಿ ಎನ್ ಅಂತಕ್ಕಂಥದ್ದು ಕೂಡ ಅಲ್ಲ. ಎಸ್ ಎನ್ ಎನ್ ಪಿ ಅಂದ್ರೆ ಏನು ಹೇಳ್ತೀರಾ? ಸಿಂಪಲ್ ನೆಟ್ವರ್ಕ್ ಮ್ಯಾನೇಜ್ಮೆಂಟ್ ಪ್ರೋಟೋಕಾಲ್ ಅಂತ ಕರಿತೀವಿ. Network protocol, it is a management monitoring the connected device ಗಳನ್ನ ಮಾನಿಟರ್ ಮಾಡಕ್ಕಿರೋದು ಮ್ಯಾನೇಜ್ಮೆಂಟ್ ಪ್ರೋಟೋಕಾಲ್. ಯಾವ ಇಲ್ಲಿಂದ ಒಂದು ಡಿವೈಸ್ ನೆಕ್ಸ್ಟ್ ಇನ್ನೊಂದು ಡಿವೈಸ್ ಅದರ ಮಾನಿಟರ್ ಮಾಡಕ್ಕಿರ್ತಕ್ಕಂಥದ್ದು. ಇಲ್ಲಿ file transfer protocol is the network protocol use to upload, download, move the file between the host over a T C P based network. F T P is the right and simple question. Okay, ಒಂದ್ಸಲ ಈ ಬೋತ್ ಅಂತ ಕೊಟ್ಟಾಗ ತುಂಬಾ ಜನ ಇದಕ್ಕೆ ಟಿಕ್ ಹಾಕ್ತಾರೆ, ಬಟ್ that is wrong. ಎಲ್ಲಾ ಕ್ವಶನ್ಸ್ ಅಲ್ಲೂ ಆತರ ಇರಲ್ಲ.
ಅರ್ಥ ಆಗಿದೆ ಅನ್ಕೋತೀನಿ. ಅಂದ್ರೆ ನಿಮ್ಗೆ ಯಾವ್ದ್ಯಾವ್ದು ಏನೇನ್ ಕೆಲಸ ಮಾಡುತ್ತೆ ಅಂತ ಗೊತ್ತಾಗ್ಬಿಟ್ರೆ ಆಯ್ತು. ಎಚ್ ಟಿ ಪಿ ಏನ್ ಮಾಡುತ್ತೆ, ಎಫ್ ಟಿ ಪಿ ಏನ್ ಮಾಡುತ್ತೆ, T C P I P ಏನ್ ಮಾಡುತ್ತೆ, ಇವೆಲ್ಲ ಬೇಸಿಕ್ ಥಿಂಗ್ಸ್. ಇವೆಲ್ಲ ನಾವು ತುಂಬಾ ಸಲ ಮಾಡ್ಬಿಟ್ಟಿದೀವಿ. ರಿವಿಷನ್ ಸೀರೀಸ್ ಎಲ್ಲ ನೀವು ನಮ್ಮ ಮ್ಯಾರಥಾನ್ ವಿಡಿಯೋ ನೋಡಿ ತುಂಬಾ ಸಲ ರಿಪೀಟ್ ಆಗಿವೆ ಕ್ವಶನ್ಸ್. ಪ್ರೊಸೆಸರ್ ಅನ್ನು ಯಾವ್ದ್ರಲ್ಲಿ ಅಡಗಿಸಲಾಗಿದೆ? ಪ್ರೊಸೆಸರ್ ಎಲ್ಲಿರುತ್ತೆ ಸರ್? ಸಿ ಪಿ ಯು ಇರುತ್ತಲ್ಲ ಪ್ರೊಸೆಸರ್, ಕಂಟ್ರೋಲ್ ಪ್ರೊಸೆಸಿಂಗ್ ಯೂನಿಟ್ ಅಂತಾನೆ ಕರಿತೀವಿ. ಯಾವ್ದ್ರಲ್ಲಿ ಇರುತ್ತೆ? ಕೀಬೋರ್ಡ್ ಅಲ್ಲಿ ಇರುತ್ತೆ, ತಪ್ಪು. ಎಕ್ಸ್ಪಾನ್ಷನ್ ಸ್ಲಾಟ್ ತಪ್ಪು, ಚಿಪ್ ಬೋರ್ಡ್ ತಪ್ಪು, mother board yes mother board ಅಲ್ಲಿ ಇರುತ್ತೆ. ಸಿಂಪಲ್ ಕ್ವಶನ್ ಇದು ಕೂಡ, ಇದು ಈಸಿಯೆಸ್ಟ್ ಕ್ವಶನ್ ಆಗಿತ್ತು. ನೆಕ್ಸ್ಟ್ ಬರ್ತೇನೆ, ಮೇಲ್ ಮರ್ಜ್ಗೆ ಬಳಸದೇ ಇರುವ ಭಾಗ ಯಾವುದು? ಮೇಲ್ ಮರ್ಜ್ ಅಂತಂದ್ರೆ ಏನು ನಿಮ್ಗೆ ಗೊತ್ತಲ್ಲ, ಒಂದು ಡಾಕ್ಯುಮೆಂಟ್ ಸೇಮ್ ಇರುತ್ತೆ, ಮೆಸೇಜ್ ಸೇಮ್ ಇರುತ್ತೆ, ಅಥವಾ ಒಂದು body of the letter same ಇರುತ್ತೆ, ಬಾಡಿ ಆಫ್ the letter ಅಥವಾ ಮೆಸೇಜ್ ಏನಿರುತ್ತೆ ಅದು ಸೇಮ್ ಇರುತ್ತೆ. ಇಲ್ಲಿ ನಾವು ಟೂ ಅಡ್ರೆಸ್ ಚೇಂಜ್ ಆಗ್ತಾ ಇರುತ್ತೆ. ಮೇಲ್ ಮರ್ಜ್ ಮಾಡ್ತಕ್ಕಂಥದ್ದು ಇವೆಲ್ಲ ನಿಮ್ಗೆ ಗೊತ್ತಿದೆ. ಒಂದು ಡಾಕ್ಯುಮೆಂಟ್ ನ ಡೈರೆಕ್ಟ್ ಆಗಿ ಕಳಿಸ್ಬೋದು. ತುಂಬಾ ಜನಕ್ಕೆ ಒಂದು ಶಾರ್ಟ್ ಅಲ್ಲಿ ಕಳಿಸ್ತಾರೆ, ನಿಮ್ಗೆ ಗೊತ್ತಿದೆಲ್ಲ, ಎಷ್ಟೊಂದ್ ಜನಕ್ಕೆ ಒಂದೇ ತರ ಮೇಲ್ ಹೋಗಿರುತ್ತೆ. ನೀವು ಸ್ಪ್ಯಾಮ್ ಗಳಲ್ಲೆಲ್ಲ ತರ ನೋಡ್ತಾ ಇರ್ತೀರ, ಆಟೋ ಜನರೇಟೆಡ್ ಮೇಲ್ಗಳಿರ್ತವೆ. ಇಲ್ಲಿ ಮೇಲ್ ಮರ್ಜ್ ಅಲ್ಲಿ ಮೂರು ಟೈಪ್ ಇದೆ, ಮೂರು ಇಂಪಾರ್ಟೆಂಟ್ ನಾವು ಡಿವೈಡ್ ಮಾಡ್ತೀವಿ ಸ್ನೇಹಿತರೆ. ಅದು ಬೇಕೇ ಬೇಕು ಮೇಲ್ ಮರ್ಜ್ ಮಾಡ ಕಳ್ಸಕ್ಕೆ. ಒಂದು ಬೇ ಇಲ್ಲಿ ಯಾವ್ದು ಬೇಕಾಗಿಲ್ಲ ಅಂದ್ರೆ ವರ್ಲ್ಡ್ ಫೀಲ್ಡ್ ಬೇಕಾಗಿಲ್ಲ. Option three, option three is the right answer. Data source, merge field, main document ಬೇಕು. Mail merge request three types of document. Main document ಅಂದ್ರೆ ನೀವೇನು body of the letter main ಏನ್ ಮೆಸೇಜ್ ಅಂದಲ್ಲ ಅದು. ಡೇಟಾ ಸೋರ್ಸ್, ಯಾಕೆ ಆ ಡೇಟಾ ಸೋರ್ಸ್ ಅಂದ್ರೆ ನಿಮ್ಗೆ ಡೇಟಾ ಇರಬೇಕು. ಇಲ್ಲಿ ಟು ಯಾರಿಗೆ, ಟು ಚೇಂಜ್ ಆಗ್ತಾ ಇರತ್ತೆ. ಓಕೆ, ಮನೆ ನಂಬರ್ ಚೇಂಜ್ ಆಗ್ತಿರತ್ತೆ, ಪ್ರತಿಯೊಬ್ಬರಿಗೂ ಅದೇ ಲೆಟರ್, ಟು ಅಡ್ರೆಸ್ ಚೇಂಜ್ ಆಗ್ತಾರ. ಮರ್ಜ್ ಡಾಕ್ಯುಮೆಂಟ್, ಮರ್ಜ್ ಅಂದ್ರೇನು? ಯಾರ ಎಲ್ಲರಿಗೂ ಕಳಿಸ್ಬೇಕು, ಮರ್ಜ್ ಮಾಡ್ಬೇಕು ಎಲ್ಲ ಟೂ ಟೂ ಟೂ, ಇದು ಬೇರೆ ಅಡ್ರೆಸ್, ಇದು ಬೇರೆ ಅಡ್ರೆಸ್, ಇದು ಬೇರೆ ಅಡ್ರೆಸ್, ಬಟ್ ಮೆಸೇಜ್ ಒಂದೇ. ಸೊ ಇಲ್ಲಿ ಮರ್ಜ್ ಮಾಡ್ಬೇಕು ಎಲ್ಲದಕ್ಕೂ. That is called merge document. ಆ ಡಾಕ್ಯುಮೆಂಟ್ ಇರಬೇಕು. ಅರ್ಥ ಆಗ್ತಿದೆಯಲ್ಲ? So that is what three types of document ಬೇಕು ಮೇಲ್ ಮರ್ಜ್ ಮಾಡಕ್ಕೆ. ಯಾವುದು? Main document, data source, merge document. ಇದೆ ನೋಡಿ, data source, merge field, main document. ಅದು ವರ್ಲ್ಡ್ ಫೀಲ್ಡ್ ಇಲ್ಲ. So this is the right answer. ಇಲ್ಲಿ ನಮಗೆ ಕೇಳೋದು ಯಾವ್ದು not used ಅಂತ ಕೇಳಿದ್ದಾನೆ. Okay, so option three is the right answer. ಅರ್ಥ ಆಗಿದೆ ಅನ್ಕೋತೀನಿ. ನೋಡಿ ಹೆಂಗಿದೆ ಕ್ವಶನ್ಸ್ಗಳು, ಇತ್ತೀಚೆಗೆ ಕೆ ಪಿ ಎಸ್ ಸಿ ಬಂದಿರೋ ಕ್ವಶನ್ಸ್ಗಳು. ನೆಕ್ಸ್ಟ್ ಸಿಂಪಲ್ ಕ್ವಶನ್ ಇದು ಕೂಡ. ಸಿಸ್ಟಮ್ ಡ್ಯಾಶ್ ಅನ್ನು ಹೊಂದಿದ್ದರೆ ಮಾತ್ರ ನುಡಿ ಎಂಜಿನ್ ಇನ್ಪುಟ್ ಡೇಟಾವನ್ನು ಒದಗಿಸುತ್ತದೆ. ನುಡಿ ಬಗ್ಗೆ ಬೇಸಿಕ್ ಕ್ವಶನ್ಸ್ ಬರ್ತಾನೆ ಇರ್ತಾರೆ ಈ ತರದ್ದು. ನಾವು ಮಾಡಿರೋ ವಿಡಿಯೋಗಳಲ್ಲೆಲ್ಲ ಕ್ವಶನ್ಸ್ಗಳು ನೋಡ್ಕೊಂಡ್ರೆ ಸಾಕು. ಬಟ್ ಇಲ್ಲಿ ನುಡಿನ ಟೈಪ್ ಮಾಡಿ ಅಂತ ಕೇಳ್ತಾನೆ, ಅದು ಸ್ವಲ್ಪ ನೀವು ಸ್ವಲ್ಪ ನೋಡ್ಕೋಬೇಕಾಗತ್ತೆ ಸ್ನೇಹಿತರೆ. ಓಕೆ, ಅದನ್ನ ಸ್ವಲ್ಪ ಬೇಸಿಕ್ ಓದ್ಕೋಬೇಕಾಗತ್ತೆ ನೀವು. ಇಲ್ಲಿ ಯಾವ್ದು ಬೇಕು? Input data only if the system has. Nudi input data ಯಾವಾಗ ಕೊಡುತ್ತೆ? ತೋರಿಸು ಅಂತ ಬರುತ್ತೆ, ಅಥವಾ ಆ ನಿಮ್ಗೆ ಯೂನಿಕೋಡ್ ಇರಬೇಕು, ಅಥವಾ ಕಂಟಿನ್ಯೂಸ್ ಸ್ಟಾಕ್ ಫಾಂಟ್ ಅಲ್ಲ, ಎನ್ಯೂಮರೇಟೆಡ್ ಅಲ್ಲ, open type font is the right answer. ನಿಮ್ಗೆ ಈ ಸ್ಲೈಡ್ ಜ್ಞಾಪಕ ಇರ್ಬೇಕು, ನಾನು ಇದ್ರಲ್ಲಿ ತೋರಿಸ್ತಾ ಇರ್ತೀನಿ. ನುಡಿಲಿ ಗ್ಲಿಮ್ಸ್ ಗಳು ಹೆಂಗಿರುತ್ತೆ, ASCII values to store the glyphs ಇರುತ್ತೆ, Unicode Nudi engine inputting data Unicode ಅಲ್ಲಿ ಕೊಡುತ್ತೆ, ಅಥವಾ It has a open type font. Exam ಅಲ್ಲಿ ನಿಮ್ಗೆ ಓಪನ್ ಟೈಪ್ ಫಾಂಟ್ ಅಂತ ಇರುತ್ತೆ, ಅಥವಾ ಯೂನಿಕೋಡ್ ಅಂತ ಸಪೋರ್ಟ್ ಯೂನಿಕೋಡ್ ಅಥವಾ ಓಪನ್ ಟೈಪ್ ಫಾಂಟ್ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಕನ್ನ ಇಂಗ್ಲಿಷ್ ಅಲ್ಲಿ ಇದೆ, ಇಲ್ಲಿ ಕನ್ನಡದಲ್ಲಿ ನೋಡ್ಕೊಳ್ಳಿ. ಓಕೆ, ಸೊ ಇದು ವೆರಿ ಇಂಪಾರ್ಟೆಂಟ್. ಯಾವ ಯಾವ ರೀತಿಯಾದ ಆ ಒಂದು ಡೇಟಾ ಬೇಸ್ ನಲ್ಲಿ ಇದು ಸಪೋರ್ಟ್ ಮಾಡುತ್ತೆ ಅಂದ್ರೆ S S, Oracle, S Q L, D B two, M I S Q L ಇದನ್ನೆಲ್ಲ ಕೂಡ ಇದು ವಿಂಡೋಸ್ ಗಳಲ್ಲಿ ಸಪೋರ್ಟ್ ಮಾಡುತ್ತೆ. ಇವೆಲ್ಲ ಗೊತ್ತಿರಬೇಕು. ಈ ತರದ ಪ್ರಶ್ನೆ ಬರುತ್ತೆ ಸ್ನೇಹಿತರೆ. ಇನ್ನು ಅದೇ ಹೇಳಿ ನಾನು ಟೈಪ್ ಅದನ್ನ ಸ್ವಲ್ಪ ನಾವು ನುಡಿ ಬಗ್ಗೆ ಹೆಂಗ್ ಟೈಪ್ ಮಾಡೋದು, ನುಡಿನ ಅದನ್ನ ತಗೊಂಡು ಸ್ವಲ್ಪ ಟೈಮ್ ಟೈಮ್ ಬೇಕಾಗಿದೆ. ಯಾಕಂದ್ರೆ ಅದನ್ನ ಕಲಿಬೇಕು, ಹೆಂಗ್ ಟೈಪ್ ಮಾಡೋದು ಏನೇನೋ. ಅದನ್ನ ಎಕ್ಸಾಮ್ ಅಲ್ಲಿ ಒಂದೊಂದು ಕ್ವಶನ್ ಬಂದ್ಬಿಡುತ್ತೆ, ಅದನ್ನ ಟ್ರೈ ಮಾಡ್ಬೋದು ಬೇಕಾದ್ರೆ. ಬೇಕಾದ್ರೆ ಎಕ್ಸಾಂಪಲ್ ತೋರಿಸ್ತೀನಿ ಬೇಕಾದ್ರೆ, ಎಲ್ಲಾರು ಇದ್ರೆ ಒಂದ್ ಸೆಕೆಂಡ್ ನೀವೇ ನೋಡಿ ಟ್ರೈ ಮಾಡಿ ಬೇಕಾದ್ರೆ. ಆ ಇಲ್ಲಿದೆ ನೋಡಿ, ಪ್ರಾಥಮಿಕ ಎಂದು ನುಡಿ ತಂತ್ರಾಂಶದಲ್ಲಿ ಟೈಪ್ ಮಾಡೋದು ಡ್ಯಾಶ್ ಸಂಯೋಜನ ಕೀಗಳನ್ನು ಒತ್ತಬೇಕು. ಈ ತರ ಕೇಳ್ತಾನೆ. ಪ್ರೈಮರಿ ಪ್ರಾಥಮಿಕ ನೋಡಿ, ಪ್ರಾಥಮಿಕ ಯಾವ್ದು ಸರಿ ಇದೆ, ನೀವೇ ಟ್ರೈ ಮಾಡ್ತೀರಾ? ಓಕೆ, ಸೊ ಇದು ನಾವು ಕಲಿತಾ ಇದ್ದೀವಿ. ಸೊ ನಾವು ಇಲ್ಲಿ ಆ ಗೊತ್ತಿದ್ರೆ ಹೇಳಬೇಕು ನಮಗೆ ಇದು ನುಡಿ ಬಗ್ಗೆ. ನಾವು ಯೂಶಲಿ ನಾವು ಆ, ಏನ್ ಮಾಡ್ತೀವಿ ಅಂದ್ರೆ ಆ ಮೈಕ್ರೋಸಾಫ್ಟ್ ಅವ್ರದ್ದು ಬೇರೆ ಬರುತ್ತೆ, ನಾವು ಅದನ್ನ ಯೂಸ್ ಮಾಡ್ತೀವಿ ಟೈಪ್ ಮಾಡಕ್ಕೆ, ನುಡಿ ಯೂಸ್ ಮಾಡಲ್ಲ. ಸೊ ಹಂಗಾಗಿ ನಾವ್ ಏನ್ ಮಾಡ್ತೀವಿ, ಕನ್ನಡ ಟೈಪ್ ಮಾಡ್ಬೇಕಾದ್ರೆ ಆ ಒಂದು ಸಾಫ್ಟ್ವೇರ್ ಯೂಸ್ ಮಾಡ್ತೀವಿ ಮೈಕ್ರೋಸಾಫ್ಟ್. ಓಕೆ, ಬೇರೆ ಲ್ಯಾಂಗ್ವೇಜಸ್ಗಳು ಇಂಡಿಕ್ ಲ್ಯಾಂಗ್ವೇಜಸ್ ಬರುತ್ತೆ ಮೈಕ್ರೋಸಾಫ್ಟ್. ಸೊ ನೋಡ್ಕೊಳ್ಳಿದ್ಗೋ ಆನ್ಸರ್ ಮಾಡಿ ನೋಡಿ, ಕಮೆಂಟ್ ಮಾಡಿ. ಸೊ ಇದಿಷ್ಟು ನಾನು ಪ್ರಮುಖವಾಗಿ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದೆ ಅನ್ಕೋತೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನಾನು ಪ್ಲೇ ಲಿಸ್ಟ್ ಲಿಂಕ್ ಕೊಡ್ತೀನಿ. ಪ್ರೀವಿಯ ಇತ್ತೀಚೆಗೆ ನಾವು ಈ ಒಂದು ಕೆ ಪಿ ಎಸ್ ಸಿಯ ಸೀರೀಸ್ ಮಾಡ್ತಾ ಇದೀವಿ ಈಗ ಒಂದು ನಾಲ್ಕೈದು ವಿಡಿಯೋದಿಂದ. ಅಟ್ಲೀಸ್ಟ್ ಆ ವಿಡಿಯೋಸ್ಗಳೆಲ್ಲ ನೋಡಿ. ಮತ್ತೆ ನಾವು ಮ್ಯಾರಥಾನ್ ವಿಡಿಯೋಗಳನ್ನ ಮಾಡಿದ್ವಿ, ಮ್ಯಾರಥಾನ್ ವಿಡಿಯೋಗಳು ಅದನ್ನ ನೋಡ್ಕೊಳ್ಳಿ. ಓಕೆ, ಎಲ್ಲ ವಿಡಿಯೋಸ್ಗಳ ಲಿಂಕ್ಸ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಡ್ತೀವಿ ಸ್ನೇಹಿತರೆ. ಹಾಗೆ ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡ್ಕೊಳ್ಳಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. ಬೇಕಾದ್ರೆ ಇತ್ತೀಚೆಗೆ ಬಂದಿರತಕ್ಕಂತ ಕ್ವಶನ್ಸ್ ಗಳನ್ನ ಇಟ್ಕೊಂಡು ಮ್ಯಾರಥಾನ್ ವಿಡಿಯೋ ಮಾಡೋಣ ಅಂದ್ರೆ ಕಮೆಂಟ್ ಮಾಡಿ. ಇತ್ತೀಚೆಗೆ ಕೆ ಪಿ ಎಸ್ ಅಲ್ಲಿ ಒಂದು ವರ್ಷದಲ್ಲಿ ಅದನ್ನ ಎಲ್ಲ ಒಂದು ಮಾಡಿ ಒಂದು ಮ್ಯಾರಥಾನ್ ವಿಡಿಯೋ ಮಾಡೋಣ ಹೇಳಿ. Yes, we can do it before P D O exam ಗಿಂತ ಮುಂಚೆ. ಓಕೆ, ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಮಾಡೋಣ ಅಂದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ.